ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅದಕ್ಕೇನೆ ಯಾವಾಗ್ಲೂ ನಮ್ಮ ಮನೆಯಲ್ಲಿ ಅವರೆಕಾಳು ಮತ್ತೆ ಇನ್ನೊಂದ್ ಸ್ವಲ್ಪ ಏನೇನೋ ಕಾಳುಗಳನ್ನೆಲ್ಲ ಹಾಕ್ಬಿಟ್ಟು ಉರ್ಗಾಳ್ ತರ ಮಾಡ್ತಾರೆ. ನಮ್ಮ ಅಜ್ಜಿ ಬೇರೆ ಊರಿಂದ ಬಂದಿದಾರಲ್ವಾ, ಅದಕ್ಕೆ ಇವತ್ತು ಮಾಡ್ತಾ ಇದೀವಿ. ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ, ಟೇಸ್ಟ್ ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ. ಇವಾಗ ಇನ್ನೇನು ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಏನ್ ಮಾಡ್ಬೇಕು ಗೊತ್ತಾ, ಈ ತರ ಅವರೆಕಾಳನ್ನೆಲ್ಲ ಇತ್ತಕ್ಸ್ಬಿಟ್ಟು ಒಣಗಾಕ್ಬೇಕು. ಏನೇನ್ ಬೇಕು ಇಷ್ಟೇ.
ಇಷ್ಟಯಾ ಇಷ್ಟಯಾ?
ಫಸ್ಟ್ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದಾರೆ. ಇದೊಂದು ಸ್ವಲ್ಪ ಮೊನ್ನೆ ನಮ್ಮ ಅಜ್ಜಿ, ಆ ಇನ್ನೊಬ್ರು ಅಜ್ಜಿ ಇದ್ದಾರೆ ನಮ್ಗೆ, ಗುಬ್ಬಿ ಅಜ್ಜಿ ಅಂತ, ಅವ್ರ ಮನೇಲಿ ಜಾಸ್ತಿ ಮಾಡ್ತಾ ಇರ್ತಾರೆ ಆಯ್ತಾ.
ಹ್ಮ್. ಇಪ್ಪತ್ತೈದು ಕೆಜಿ ಕಾಳನ್ನ ಮಾಡಿರೋದು ಅಲ್ಲಿಂದ
ಇಪ್ಪತ್ತೈದು ಕೆಜಿ ಕಾಳನ್ನ ಹಾಕ್ಬಿಟ್ಟು ಮಾಡಿರೋದಂತೆ.
ಅಲ್ಲ, ಅವರೆಕಾಯಿ ಇಪ್ಪತ್ತೈದು ಇಪ್ಪತ್ತೇಳು ಕೆಜಿ ಕಾಳು ಹುರ್ದಿರೋದು ಹುರ್ದಿರೋದು.
ಹ್ಮ್ ಅಲ್ಲಿಂದ ಒಂದ್ ಸ್ವಲ್ಪ ತಗೊಂಡ್ ಬಂದಿದ್ರು. ಅದನ್ನೆಲ್ಲ ತಿಂದ್ಬಿಟ್ಟು ಇಲ್ಲಿ ಎಲ್ಲಾರ್ಗುನು ಆಸೆ ಆಗೋಯ್ತು. ಅದಕ್ಕೇನೆ ಎಲ್ಲಾರುನು ಒಂದ್ ಮೂರ್ ಮೂರ್ ಕೆಜಿ ತಗೊಂಡ್ ಬಂದ್ಬಿಟ್ಟು ಮಾಡ್ತಾ ಇದೀವಿ. ಮೂರ್ ಕೆಜಿಯಲ್ಲಿ ಇಷ್ಟೇ ಆಗಿರೋದು ಅದು. ಒಂದ್ ಎರಡ್ ಮೂರ್ ದಿನ ತಿನ್ಬೋದು ಅನ್ಸುತ್ತೆ ಅಷ್ಟೇ.
ಹ್ಮ್.
ಗಮ್ ಅಂತ ಇದೆ.
ಮಾಲೆ.
ಅಂಡ್ ಹಾಗೆ ಒಂದ್ ಸ್ವಲ್ಪ ಕೊಬ್ಬರಿನೂ ಕೂಡ ಈ ತರ ಚಿಕ್ಕ ಚಿಕ್ಕದಾಗಿ ಹಚ್ಬಿಟ್ಟು ಹಾಕ್ತಾರೆ. ಏನಮ್ಮಿ, I think ಒಂದ್ ಆಲ್ಮೋಸ್ಟ್ ಬಂದಿದೆ ಅನ್ಸುತ್ತೆ, ಬ್ರೌನ್ ಬಂದಿದೆ ಅಜ್ಜಿ.
ಹ್ಮ್.
ಒಂದ್ ಪಾವ್ ಕಡಲೆ ಬೀಜ. ನೆಕ್ಸ್ಟ್ ಇನ್ನ ಏನೇನ್ ಬರುತ್ತೆ ನೋಡುವ. ಇದು ತುಂಬಾ ಬೇಗ ಬೆಂದೋಯ್ತು, ಜಾಸ್ತಿ ಹೊತ್ತೇನು ಹಿಡಿಲಿಲ್ಲ. ಅವರೆಕಾಳು ತುಂಬಾ ಹೊತ್ತು ಬೇಯಿಸಿದ್ದು.
ಹುರ್ಗಡ್ಲೆ.
ಹೌದು.
ಈಗ ಬೆಳ್ಳುಳ್ಳಿ.
ಕೆಳಗಡೆ ಹಾಕೊಂಡು.
ಎಷ್ಟು ಬೇಗ ಸಿಗೋಯ್ತಮ್ಮ ಇದು.
ಹ್ಮ್.
ಎಲ್ಲ ಹುರ್ಕೊಂಡಾಯ್ತು. ಇವಾಗ ಏನೇನೋ ಪೌಡ್ರುಗಳು ಹಾಕ್ತಾ ಇದ್ದಾರೆ.
ಏನೇನು ಎಲ್ಲ ಅರ್ಶಿನ ಪುಡಿ.
ಹಾ, ಫಸ್ಟ್ ಇವಾಗ ಅರ್ಶಿನ ಪುಡಿ ಹಾಕ್ತಾ ಇದ್ದಾರೆ. ಈಗ ಉಪ್ಪು, ಚಿಲ್ಲಿ ಪೌಡರ್.
ಹ್ಮ್ ಹ್ಮ್ ನೋಡೋಣ.
ಖಾರ ಖಾರವಾಗಿ ಇರ್ಲಿ ಬಿಡಿ ಜಿ. ಇಷ್ಟೇನಾ ಅಮ್ಮ?
ಹ್ಮ್.
ನಾನು ಬೇರೆ ಎಲ್ಲ ಗರಂ ಮಸಾಲೆ ಎಲ್ಲ ಹಾಕ್ತೀರಾ ಅನ್ಕೊಂಡೆ.
ಹಾಕು.
ಗರಂ ಮಸಾಲೆ ಎಲ್ಲ ಯಾಕೆ ಹಾಕೋದು?
ಹಾಕು ಮೆಣಸಿನ್ಕಾಯಿ ಹಾಕು. ಹ್ಮ್.
First taste.
ಖಾರ ಹಾಕ್ಬೇಕಲ್ಲ ಒಂಚೂರ? ಬೇಕಾಗುತ್ತೆ.
ನೀನ್ ಸಾಕಾ? ಉಪ್ಪು ಇನ್ನೂ ಸ್ವಲ್ಪ ಕಡಿಮೆ ಇಟ್ಟಿದ್ದಾರೆ.
ಹ್ಮ್ ಇನ್ನೊಂಚೂರು ಖಾರ ಬೇಕು. ನಮ್ಮ ಫೇವ್ರೆಟ್ ಸ್ನ್ಯಾಕ್ ರೆಡಿ ಆಗಿದೆ. ಇಷ್ಟನೇ, ಎಷ್ಟು ಈಸಿಯಾಗಿ ಮಾಡ್ಕೊಬೋದು. ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಮಗಂತೂ ಎವ್ರಿ ಡೇ ಸಿಕ್ಕಿದ್ರು ಆರಾಮಾಗಿ ತಿನ್ಕೋಬೋದು. ಇವಾಗ ಅದೊಂದು ಸ್ವಲ್ಪ ಆರ್ಲಿ, ಅದಾದ್ಮೇಲಿಂದ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊತೀವಿ.